ಗದಗ ಜಿಲ್ಲೆ ಹೆಸರು ತಂದ ಸೋನಿಯಾ,ನಂದಾ,ದೀಪಾ ಯೋಗೇಶ್ ಹೊಸ್ಮಟ್ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮೂಲತಃ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಮೂವರು ಹೆಣ್ಣು ಮಕ್ಕಳು ಮಾಡೆಲಿಂಗ್ನಲ್ಲಿ ಇತ್ತೀಚೆಗೆ ತುಮಕೂರಿನಲ್ಲಿ ನಡೆದ ಗ್ಲಾಮ್ ಸ್ಟಾರ್ ಆಡಿಷನ್ನಲ್ಲಿ ರನ್ನರ್ ಅಪ್ ಪಡೆದ ಮೂವರು ಗದಗ ಜಿಲ್ಲೆಯ ಹೆಸರು ತಂದಿದ್ದು ಬಹಳ ಖುಷಿ ತಂದಿದೆ. ಇಷ್ಟು ದಿವಸ ಬೇರೆ ಬೇರೆ ಜಿಲ್ಲೆಗೆ ಹೋಗಿ ಬರುತ್ತಿದ್ದ ನಾವು ಇನ್ನು ಮೇಲೆ ಎಲ್ಲರೂ ಗದಗ ಜಿಲ್ಲೆಗೆ ಬರುವಂತೆ ಇಲ್ಲಿಯೇ ಆಡಿಷನ್ ಪ್ರಾರಂಭ ಆದಷ್ಟು ಬೇಗ ಮಾಡುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಚಿತ್ರನಟ ಶರಣ್ ಅವರು ಮುಖ್ಯ ಅತಿಥಿಯಾಗಿ ಬಂದಿದ್ದರು. ನಮಗೆ ಬಹಳ ಖುಷಿ ತಂದಿದೆ ಎಂದು ತಿಳಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ ಜೊತೆ ಅಶೋಕ ಹುಗಾರ, ಗದಗ.
ಸೋ ಮಚ್ ಸರ್ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ರೀಸೆಂಟಾಗಿ ಏನಾಯಿತು, ಸಂಡೇ 27 ಮತ್ತು 7/2025, ಇದೇ ರೀಸೆಂಟಾಗಿ ಸಂಡೇ ಒಳಗಡೆ ತುಮಕೂರು ಒಳಗೆ ರಾಷ್ಟ್ರಮಟ್ಟದ ಸೌಂದರ್ಯ ಸ್ಪರ್ಧೆ ಏರ್ಪಡಿಸಿತ್ತು. ಸೊ ಹೆಸರು ಬಂದು Glam Star India 2025 plus season 2 ಅಂತ ಹೇಳಿ. ಸೊ ಇದ್ರ ಒಳಗಡೆ ಏನಾಗಿತ್ತು, ನಮ್ಮ ಮುಂಡರ್ಗಿಯಿಂದ ಮೂರು ಹೆಣ್ಮಕ್ಳು ಏನು ಮಾಡಿದಾರೆ, ರನ್ನರ್ ಅಪ್ ಆಗಿದ್ದಾರೆ, ಪ್ಲಸ್ ಟ್ಯಾಲೆಂಟೆಡ್ ಅಂತೇಳಿ ಅವಾರ್ಡ್ ತೊಗೊಂಡಿದ್ದಾರೆ. ಸೊ ಇದು ತುಮಕೂರಲ್ಲಿ ಇರೋದ್ರಿಂದ ನಾವು ತುಮಕೂರಿಗೆ ಟ್ರಾವೆಲ್ ಮಾಡಿ ಅಲ್ಲಿಂದ ಏನು ಮಾಡಿದ್ವಿ, ಕಾಂಪಿಟೇಷನ್ಸ್ನ ಅಟೆಂಡ್ ಮಾಡಿದ್ವಿ. ಈ ಕಾಂಪಿಟೇಷನಲ್ಲಿ Glam Star India 2025 season 2 ಒಳಗಡೆ ಏನಂತಂದರೆ ಒಂದು ಕಿಡ್ಸ್ ಕ್ಯಾಟಗರಿ ಇತ್ತು, ಅಂದರೆ ಸಣ್ಣ ಮಕ್ಕಳ ಕ್ಯಾಟಗರಿ ಬೇರೆ, ಪ್ಲಸ್ ದೊಡ್ಡವ್ರ ಕ್ಯಾಟಗರಿ ಅಂತಂದರೆ ಟೀನ್ ಅಂತಂದ್ರೆ ಏನಾಗುತ್ತೆ ಅಂತಂದ್ರೆ 13 ವಯಸ್ಸಿನಿಂದ 19ನೇ ವಯಸ್ಸಿನವ್ರಿಗೆ ಏನಾಗಿತ್ತು, ಟೀನ್ ಅಂತ ಒಂದು ಕ್ಯಾಟಗರಿ ಒಂದಿತ್ತು. ಅದಾದ್ಮೇಲೆ ನೆಕ್ಸ್ಟ್ ಏನಾಯಿತು ಅಂತಂದ್ರೆ ಮಿಸ್ಟರ್ ಅಂದರೆ ಗಂಡು ಮಕ್ಕಳಿಗೆ ಮಿಸ್ಟರ್ ಅಂತ ಇತ್ತು, ಪ್ಲಸ್ ಮಿಸ್ಸಸ್ ಮದುವೆ ಆದಂಥ ಮಹಿಳೆಯರಿಗೆ ಮಿಸ್ಸಸ್ ಅಂತ ಕಾಂಪಿಟೇಷನ್ ಇತ್ತು. ಸೊ ಟೀನ್ ಕ್ಯಾಟಗರಿ ಒಳಗಡೆ ಇವರು ನಂದ ಮತ್ತು ದೀಪಾ ಅಂತ ಹೇಳಿ, ಸೊ ಇವರು 13 ವಯಸ್ಸು ಇಬ್ಬರಿಗೂ. ಸೊ 13ನ ಟೀನ್ ಕ್ಯಾಟಗರಿಯಲ್ಲಿ ಭಾಗವಹಿಸಿದ್ರು. ಸೊ ಇವರಿಗೇನಿತ್ತು ಸೆಕೆಂಡ್ ರನ್ನರ್ ಅಪ್ ಆಗಿ ಬಂದಿದ್ದಾರೆ. ಮತ್ತು ಬಂದಂಥ ಕಂಪ್ಲೀಟ್ ಆಗಿ ಎಲ್ಲ ಬಂದಂಥ ಸ್ಪರ್ಧಾಳುಗಳಲ್ಲಿ ಏನು ಮಾಡಿದ್ರು ಅಂತಂದ್ರೆ ಟ್ಯಾಲೆಂಟೆಡ್ ರೌಂಡ್ನ ಕಂಡಕ್ಟ್ ಮಾಡಿದ್ರು. ಸೊ ಟ್ಯಾಲೆಂಟೆಡ್ ರೌಂಡಲ್ಲಿ ವಿನ್ನರ್ ಆಗಿದ್ದು ಯಾರು ಅಂತಂದ್ರೆ ದೀಪಾ ಅಂತ ಹೇಳಿ. ಸೊ ಟ್ಯಾಲೆಂಟೆಡ್ ರೌಂಡಲ್ಲಿ ಇವರೇನು ಡಿಸ್ಪ್ಲೇ ಮಾಡಿದ್ರು ಅಂದ್ರೆ ಕಣ್ ಕಟ್ಕೊಂಡು, ಸೊ ಅವ್ರು ಏನು ಸಿಂಬಲ್ಸ್ ಮಾಡಿದ್ರು ಅವ್ರು ತೋರಿಸ್ತಾರೆ, ಪ್ಲಸ್ ಬುಕ್ಸ್ ಓದ್ತಾರೆ, ನೀವೇನು ಕ್ಯಾಲ್ಕುಲೇಷನ್ಸ್ ಕೊಟ್ಟು ಕ್ಯಾಲ್ಕುಲೇಷನ್ಸ್ ಮಾಡ್ತಾರೆ. ಸೊ ಇದು ಒಂದು ಸೌಂದರ್ಯ ಸ್ಪರ್ಧೆ ಅಂತಂದ್ರೆ ಏನಾಗಿದೆ ಅಂತಂದ್ರೆ ಬರೇ ಸೌಂದರ್ಯಕ್ಕೆ ರಿಲೇಟೆಡ್ ಇಲ್ಲ. ಸೊ ಬ್ಯೂಟಿ ವಿತ್ ಬ್ರೇನ್ ಅಂತ ಕರಿತೀವಿ ನಾವು. ಸೊ ನಮ್ಮ ಇಂಟೆಲಿಜೆನ್ಸ್ ಆಯಿತು, ಪ್ಲಸ್ ನಮ್ಮ ಬ್ಯೂಟಿ ಆಯಿತು, ಇಂದ ಇದ್ರ ಏನಾಗುತ್ತೆ ವಿನ್ನರ್ಸ್ನ ಅನೌನ್ಸ್ಮೆಂಟ್ ಮಾಡ್ತಾರೆ. So miss teen talented ಅಂತ ಹೇಳಿ ದೀಪಾ ಕುರುಡಿಗೆ ಅವರು ಸೆಲೆಕ್ಟ್ ಆಗಿದ್ರು. ನೆಕ್ಸ್ಟ್ ಬಂದು ಸೆಕೆಂಡ್ ರನ್ನರ್ ಅಪ್ ಆಗಿ ನಂದಾ ಅವರು ಆಯಿದ್ರು. ಅದಾದ್ಮೇಲೆ ನೆಕ್ಸ್ಟ್ ಬಂದಿದ್ದೆ ಮಿಸ್ ಕ್ಯಾಟಗರಿಯಲ್ಲಿ. ಸೊ ಆಫ್ಟರ್ 20 ಇಲ್ಲ 19 ಇಯರ್ಸ್ ಮೇಲೆ ಏನು ಬರುತ್ತೆ, ಮಿಸ್ ಕ್ಯಾಟಗರಿ ಬರುತ್ತೆ. ಅದರೊಳಗೆ ಸೋನಿಯಾ ಶೇಟ್ ಅಂತೇಳಿ. ಸೊ ಇವರು ದಾವಣಗೆರೆಯಲ್ಲಿ ವ್ಯಾಸಂಗ ಮಾಡ್ತಿದ್ದಾರೆ, ಪ್ರಾಪರ್ ಆಗಿ ಬಂದು ಮುಂಡ್ರಿಗಿಯಿಂದ. ಸೊ ಇವರು ಬಂದು ND models management ಒಳಗೆ 4 ಇಯರ್ಸಿಂದ ಮಾಡಲಿಂಗ್ನ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಆಮೇಲೆ ಇವರಿಬ್ಬರು ಬಂದು 2 ವರ್ಷದಿಂದ ಜಾಯ್ನ್ ಆಗಿದ್ರು ND models ಮ್ಯಾನೇಜ್ಮೆಂಟಿಗೆ ಅಂತೇಳಿ. ಸೊ ಅದರಿಂದ ಏನಾಯಿತು, ಸತತವಾದ ಪ್ರಯತ್ನದಿಂದ, ಸೊ ಸ್ಟಡೀಸ್ ಜೊತೆಗೆ ಭಾಳಷ್ಟು ಜನ ಪೇರೆಂಟ್ಸ್ ಏನು ಮಾಡಿಬಿಟ್ಟಿರ್ತಾರೆ, ಸೊ ಸ್ಟಡೀಸ್ ಮೇಲೆ ಭಾಳ ಒತ್ತು ಕೊಡ್ತಾರೆ. ಸೊ ಇದೇನಾಗೈತಿ ಅಂತಂದ್ರೆ ಸ್ಟಡೀಸ್ ಜೊತೆಗೆ ಇದು ಒಂದು ಕರಿಕ್ಯುಲರ್ ಆಕ್ಟಿವಿಟೀಸ್ ಥರನಾಗಿದೆ. ಸೊ ಇದ್ರೊಳಗೆ ಪಾರ್ಟಿಸಿಪೇಟ್ ಮಾಡೋದ್ರಿಂದ ಒಂದು
ನಮಸ್ಕಾರ ಎಲ್ರಿಗೂ. ತಾವೆಲ್ಲ ತಮ್ಮ ಸಮಯನ ನಮಗೆ ಕೊಟ್ಟು ಇಲ್ಲಿ ಬಂದಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಾನು ಸಂಡೇ ನಡೆದಿದ್ದ ಗ್ಲಾಮ್ ಸ್ಟಾರ್ ಇಂಡಿಯಾ ಕಾಂಪಿಟೇಷನ್ಗೆ ಪಾರ್ಟಿಸಿಪೇಟ್ ಮಾಡಿದ್ದೆ. ಅದು ಒಂದು ರ್ಯಾಂಪ್ ಶೋ. ಅಲ್ಲಿಗೆ ನಮ್ಮ ಗುರುಗಳಾದ ಯೋಗೇಶ್ ಹೊಸ್ಮಠ ಅವರು ಬಂದು ನಮಗೆ ಟ್ರೈನ್ ಮಾಡಿ, ನಮಗೆ ಮೇಕಪ್, ಕಾಸ್ಟ್ಯೂಮ್ಸ್ ಎಲ್ಲದನ್ನೂ ಅರೇಂಜ್ ಮಾಡಿ, ನಮಗೆ ಲೈಕ್ ಟೈಟಲ್ನ ವಿನ್ ಆಗೋದಕ್ಕೆ ಏನೆಲ್ಲ ಪ್ರಿಪರೇಷನ್ ಬೇಕು ಅದೆಲ್ಲ ಮಾಡಿಸಿ ನಮಗೆ ವಿನ್ ಆಗೋದಕ್ಕೆ ಹೆಲ್ಪ್ ಮಾಡಿದರು ತುಂಬ. ಮತ್ತು ಅದು ಎಕ್ಸ್ಪೀರಿಯನ್ಸ್ ಲೈಕ್ ತುಂಬ ಚೆನ್ನಾಗಿತ್ತು, because Sandalwood ಸ್ಟಾರ್ನ ಅಲ್ಲಿ ನೋಡಿ ಅವ್ರ ಮುಂದೆ ಕ್ರೌನ್ ವಿನ್ ಆಗೋದು ಅದು ಲೈಕ್ ಚಿಕ್ಕ ವಿಷಯ ಅಂತೂ ಅಲ್ಲ. ಅದಕ್ಕೆ ತುಂಬ ಶ್ರಮ ಅದೆಲ್ಲ ಬೇಕು. ನಾನು ಇದಕ್ಕಿಂತ ಮೊದಲು ಕೂಡ ಲೈಕ್ ಟೈಟಲ್ನ ವಿನ್ ಆಗಿದ್ದೀನಿ. 4 ಇಯರ್ಸಿಂದಾನೇ ಇವ್ರ ಹತ್ರ ಟ್ರೈನಿಂಗ್ನ ತಗೋತಿದ್ದೆ. ಇದು ಕಾಸ್ಟ್ಯೂಮ್ಸ್ ಆಗಲಿ, ಲೈಕ್ ಮೇಕಪ್ ಆಗಲಿ, ಎಲ್ಲದ್ರ ಬಗ್ಗೆ ತುಂಬ ಚೆನ್ನಾಗಿ ನಾಲೆಜ್ನ ಹೇಳ್ತಾರೆ ನಮಗೆ. Like, it was a great experience with these guys.
Sharan ಅವ್ರ ಹತ್ರ ನೀವು ಅವಾರ್ಡ್ ತೊಗೊಂಡಾಗ ಏನು ಅನಿಸ್ತು ನಿಮಗೆ?
ಲೈಕ್ ನನಗೆ ತುಂಬ ಖುಷಿ ಆಯಿತು ಶರಣ್ ಅವ್ರ ಹತ್ರ ಅವಾರ್ಡ್ ತೊಗೊಂಡಾಗ. ಯಾಕಂದರೆ ಅವರು ನಮ್ಮ ಕಾಲೇಜಲ್ಲಿ ಮಲ್ಲಿಕಾ ಅಂತ ಇವೆಂಟ್ ಮಾಡಿದಾಗ ಬಂದಿದ್ದರು. ಆಗ ಅವ್ರನ್ನ ನಾನು ನೋಡಿ ಮಾತಾಡೋಕ್ಕೆ ಆಗಿರಲಿಲ್ಲ. ಆದರೆ ಗಾಡ್ಸ್ ಫೇತ್ ಹೆಂಗಿದೆ ಅಂದರೆ, ಮತ್ತು ನನಗೆ ಅವ್ರ ಹತ್ರನೇ ಕ್ರೌನ್ ಹಾಕಿಸ್ಕೊಳ್ಳೋ ಭಾಗ್ಯ ನನಗೆ ಕೊಟ್ಟಿದೆ. ಅದಕ್ಕೆ ನನಗೆ ತುಂಬ ಖುಷಿ ಆಯಿತು. ಅದಕ್ಕೆ ಲೈಕ್ ಅವರು ಕೂಡ ಹುಬ್ಳಿಯಿಂದಾನೇ ಅಂತೆ ಶರಣ್ ಅವರು.
ಓಕೆ.
ಮಾಡ್ಲಿಂಗ್ ಅಂದ್ರೆ ಏನು, ಮೇನಾಗಿ ಡಿಸಿಪ್ಲಿನ್ ಕಲಿತೀವಿ ನಾವು, ಯಾವ ಥರ ಪ್ರೆಸೆನ್ಸ್ ಅವ್ರನ್ನ ಮಾಡ್ಕೋಬೋದು ಅಂತೇಳಿ. ಸೊ ಇದು ಆಮೇಲೆ ಇದು ನಮ್ಗೆ ಬಂದು ಈ ಜಾಗಕ್ಕೆ ಭಾಳ ಹೊಸದು ನಮ್ಮ ಗದಗ ಡಿಸ್ಟಿಕ್ಕಿಗೆ ಅಂತಂದ್ರೆ. ಸೊ ಹುಬ್ಳಿಯಲ್ಲಿ ಭಾಳ ಶೋಸ್ ಆಗ್ತಾವು. ಆಮೇಲೆ ನೀವು ಗೋವಾ ನೋಡ್ತೀರಿ, ಬೆಂಗಳೂರು ನೋಡ್ತೀರಿ, ಬೇರೆ ಬೇರೆ ಔಟ್ ಆಫ್ ಕಂಟ್ರೀಸಲ್ಲಿ ಭಾಳ ಶೋಸ್ ಆಗ್ತಾವು. ಸೊ ಬಂದು ನಮ್ಮ ಗದಗಿಗೆ ಬಂದು ಇದು ಹೊಸದೊಂದು. ಸೊ ಅದರಿಂದ ಏನು ಅಂತಂದ್ರೆ, ನಮ್ಮದೇ ನಾನು ಬಿಫೋರ್ ನಾನು ಮಾಡಲಿಂಗ್ ಮಾಡ್ತಿದ್ದೆ. ಸೊ ಅದಾದ್ಮೇಲೆ ನಂದೇ ಓನ್ ಟ್ರೈನಿಂಗ್ ಏಜೆನ್ಸಿ ಸ್ಟಾರ್ಟ್ ಮಾಡಿದ್ವಿ. ಸೊ ನನ್ನ ಮೇನ್ ಏನು ಕನಸು ಅಂತಂದ್ರೆ, ನಮ್ಮ ಗದಗ ಜನತೆಗೆ, ಸೊ ನಾವೇನು ಮಾಡ್ತೀವಿ, ಗದಗ ಜನತೆ ನಮ್ಮ ಸ್ಟೂಡೆಂಟ್ಸ್ನ ಕರ್ಕೊಂಡು ಗೋವಾಕ್ಕೆ ಹೋಗ್ತೀವಿ, ಪ್ಲಸ್ ಬೆಂಗಳೂರು, ತುಮಕೂರು ಅಂತ ಹೋಗ್ತೀವಿ. ಸೊ ಗೋವಾದವರಾಗಿರ್ಬೋದು, ಇಂಟರ್ನ್ಯಾಷನಲ್ ಲೆವೆಲ್, ಇನ್ನು ಇವನ್ ಜಮ್ಮು ಕಾಶ್ಮೀರವರೆಗೂ ನಾವೆಲ್ಲ ಶೋಸ್ ಮಾಡಿದ್ದೀವಿ. ಸೊ ಅವ್ರನ್ನೆಲ್ಲ ನಮ್ಮ ಗದಗಿಗೆ ಕರೆಸಿ ಶೋಸ್ ಮಾಡೋದು ನಮಗೊಂದು ಮೇನ್ ಕನಸಿದೆ. ಸೊ ಸೂನಾಗಿ ನಾವು ಅದನ್ನು ಶೋಸ್ ಕಂಡಕ್ಟ್ ಮಾಡ್ತಿದ್ದೀವಿ. ಪ್ಲಸ್ ನಮ್ಮ ಕರ್ನಾಟಕದೊಳಗೆ ನೀವು ನೋಡಿರ್ಬೋದು, ಬೇರೆ ಬೇರೆ ಫ್ಯಾಷನ್ ವೀಕ್ಸ್ ಅಂತ ನಡೀತೈತಿ. ಸೊ ನಮ್ದು ಇನ್ನೊಂದು ಏನು ಮೇನ್ ಆಸೆ ಅಂತಂದ್ರೆ, ಗದಗ ಫ್ಯಾಷನ್ ವೀಕ್ ಅಂತ ನಾವೇನು ಮಾಡ್ಬೇಕಂತ ಮಾಡಿದ್ದೀವಿ, ಲಾಂಚ್ ಮಾಡ್ತಾ ಇದ್ದೀವಿ.
ಕಟ್ ಮಾಡೀನಿ.
ಅದು ನಮ್ಮ ಗದಗ ರಿಲೇಟೆಡ್ ಏನೆಲ್ಲ ನಮ್ಮದು ಡ್ರೆಸ್ಸಸ್ ಒಳಗೆ ನಾವೇನು ಚೇಂಜಸ್ ಮಾಡ್ಕೋಬೋದು, ಬೆಟಗೇರಿ ಸಾರೀಸ್ ನೋಡಿರ್ಬೋದು ನೀವು. ಇಲ್ಲ ನಮ್ಮ ಗದಗ ಕಲ್ಚರ್ ಏನಿದೆ ಅಲ್ಲ, ಆ ಕಲ್ಚರ್ನ ನಾವು ಎದ್ದು ತೋರಿಸ್ಬೋದು ಬ್ಯೂಟಿ ಮುಖಾಂತರ, ಇಲ್ಲ ನಮ್ಮ ಪ್ರೆಸೆನ್ಸ್ ಯಾವ ಥರ ಮಾಡ್ಬೋದು ಅನ್ನೋದ್ರ ಬಗ್ಗೆ. ಸೊ ಗದಗ ಫ್ಯಾಷನ್ ವೀಕ್ನ ಸೂನಾಗಿ ಕಂಡಕ್ಟ್ ಮಾಡ್ಬೇಕನ್ನೋದು ನಮ್ಮ ಡ್ರೀಮ್ ಆಗಿದೆ. ಇನ್ನು ಈ ಕಾರ್ಯಕ್ರಮದ ಅಧ್ಯಕ್ಷತೆ ಮತ್ತು ಆರ್ಗನೈಸರ್ ಆಗಿದ್ದು ಹರ್ಷವರ್ಧನ್ ಗೌಡ ಅಂತ ಹೇಳಿ. ಸೊ ಇದರ ಕೊರಿಯೋಗ್ರಾಫರ್ ಮತ್ತು ಇವೆಂಟ್ ಡೈರೆಕ್ಟರ್ ಆಗಿ ಸಹನಾ ಅವರು ಭಾಗವಹಿಸಿದ್ರು. ಸೊ ಇದರಲ್ಲಿ ನಾವೆಲ್ಲರೂ ಭಾಗವಹಿಸಿ ಅವಾರ್ಡ್ಸ್ ಬಂದಿದ್ದು ನಮ್ಗೆ ಭಾಳ ಖುಷಿಯಾಗಿದೆ. ತುಂಬಾ ಖುಷಿ ಆಯಿತು. ಭಾಳಷ್ಟು ಜನ ಕಾಂಪಿಟೇಷನ್ಸ್ ಒಳಗೆ ನಮ್ಮ ಗದಗದ ಮುಂಡರಗಿ ತಾಲೂಕಿನ ಹುಡುಗಿಯರು ಮೂರು ಜನನು ಸೊ ಅವಾರ್ಡ್ಸ್ ಗೆದ್ದಿದ್ದಾರೆ ಅಂತಂದ್ರೆ, ಸೊ ಭಾಳಷ್ಟು ಕಾಂಪಿಟೇಷನ್ ಇತ್ತು. ಹೆವಿ ಕಾಂಪಿಟೇಷನ್ಸ್ ಒಳಗಡೆನೂ ಇವ್ರು ಏನು ಮಾಡಿದ್ರು ಅಂತಂದರೆ, ಕಾಂಪೀಟ್ ಮಾಡಿ ಒಬ್ರು ರನ್ನರ್ ಅಪ್, ಹಾಗೆ ಒಬ್ಬರು ಟೀಮ್ ಟ್ಯಾಲೆಂಟೆಡ್ ಆಗಿ, ಇನ್ನೊಬ್ರು ಮಿಸ್ ಏನಾಗಿದ್ದಾರೆ, ಸೆಕೆಂಡ್ ರನ್ನರ್ ಅಪ್ ಆಗಿದ್ದಾರೆ ಮಿಸ್ ಕ್ಯಾಟಗರಿಯಲ್ಲಿ. ಸೊ ಶೋನ ಆರ್ಗನೈಸ್ ಮಾಡಿರುವಂಥ ಹರ್ಷವರ್ಧನ್ ಗೌಡ ಸರ್ಗೆ ಪ್ಲಸ್ ಸಹನಾ ಅವರಿಗೆ ಸೊ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀವಿ. Thank you so much.
ತಮ್ಮ
ಆಮೇಲೆ ಈ ಕಾರ್ಯಕ್ರಮದ ಅಧ್ಯಕ್ಷ ಮುಖ್ಯ ಅತಿಥಿಗಳಾಗಿ ಸ್ಯಾಂಡಲ್ವುಡ್ ಸ್ಟಾರ್ ಶರಣ್ ಅವರು ಬಂದಿದ್ದರು. ಸೊ ಅವರೇ ಇವ್ರು ಮೂರು ಜನಕ್ಕೂ ಅವಾರ್ಡ್ ಕೊಟ್ಟಿದ್ದು ಮೇನಾಗಿ. ಸೊ ಶರಣ್ ಅವರು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಬಂದಿದ್ರು ಈ ಕಾರ್ಯಕ್ರಮಕ್ಕೆ ಮೇನಾಗಿ.
ಕಂಟೆಸ್ಟೆಂಟ್ ಎಷ್ಟು ಜನ ಮಾಡಿದ್ರು?
ಒಂದೊಂದು ಕ್ಯಾಟಗರಿಗೆ ಒಂದು 12ರಿಂದ 13 ಜನದ ಮೇಲೆ ಇದ್ರು ಸರ್. ಮೇಲೆ ಒಂದೊಂದು ಕ್ಯಾಟಗರಿ ಸರ್ ಮೇನಾಗಿ.
ಕ್ಯಾಟಗರಿಗೆ?
ಹಾಂ, ಒಂದು ಕ್ಯಾಟಗರಿ ಮ್ಯಾಕ್ಸಿಮಮ್ ಅಂದರೆ 30ರಿಂದ 40 ಜನ ಇದ್ರು ಅನ್ಸುತ್ತೆ.
ಇವರು ಟ್ರೈನಿಂಗ್ ಎಲ್ಲಿ ತೊಗೊಂಡಿದ್ರು?
ಟ್ರೈನಿಂಗ್ ಎಂಟಿ ಮಾಡಲ್ಸ್ ಮ್ಯಾನೇಜ್ಮೆಂಟ್ ಹೇಳಿ ಸರ್. ಅದು ನಂದು ಫಸ್ಟ್ ನಾನು ಮಾಡಲಿಂಗ್ ಮಾಡ್ತಿದ್ದೆ ಮಿಸ್ಟರ್ ಸೌತ್ ಇಂಡಿಯಾ ನಾನು ವಿನ್ ಆದಮೇಲೆ. ಸೊ ನಂದು ಓನಾಗಿ ಏಜೆನ್ಸಿನ ನಾನು ಸ್ಟಾರ್ಟ್ ಮಾಡಿ, ಸೊ ಇಲ್ಲಿ ಯಾರು ಇಂಟ್ರೆಸ್ಟ್ ಇದ್ದಾರಲ್ಲ ಅವ್ರು ಪಿಕ್ ಮಾಡಿ ನಾವು ಟ್ರೈನ್ ಮಾಡ್ತೀವಿ ಸರ್. ಇನ್ನೊಂದು ಏನು ವಿಶೇಷತೆ ಅಂತಂದ್ರೆ, ಇವರಿಬ್ರು ಏನಿದ್ರೆ ಫಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡಿ ರನ್ನರ್ ಅಪ್ ಪ್ಲಸ್ ಅವಾರ್ಡ್ ಗೆದ್ದಿದ್ದಾರೆ. ಯಾಕೆ ಅಂತಂದ್ರೆ, ಸೊ ಒನ್ ಡೇಗೆ ಇದು ಪ್ರಿಪ್ರೇಷನ್ ಆಗಂಗಿಲ್ಲ. 2 ಇಯರ್ಸಿಂದ ಇವ್ರು ನಮ್ಮ ಕಡೆ ಜಾಯ್ನ್ ಆಗಿದ್ರು. ಸೊ ಜಾಯ್ನ್ ಆಗಿ ಪ್ರಾಪರ್ ಟ್ರೈನಿಂಗ್ ಆದಮೇಲೆ ಏನು ಮಾಡಿದ್ವಿ ನಾವು, ನೆಕ್ಸ್ಟ್ ಅವ್ರಿಗೆ ಡೈರೆಕ್ಟಾಗಿ ಕಾಂಪಿಟೇಷನ್ಸ್ಗೆ ಹೋದಾಗ ಅವ್ರು ಗೆಲ್ಲೋದಕ್ಕೆ ಈಸಿ ಆಯಿತು. ಸೊ ಏನಾಗುತ್ತೆ ಅಂತಂದ್ರೆ, ಪ್ರಿಪ್ರೇಷನ್ ನಾವು ಚಲೋತ್ನಾಗ ಮಾಡಿದ್ರೆ ಸಕ್ಸಸ್ ನಮ್ಗೆ ಭಾಳ ಈಸಿಯಾಗಿ ಬರುತ್ತೆ ಅಂತಂದು. ಸೊ ಇದಕ್ಕೆ ಏನಿರುತ್ತೆ, ಹಾರ್ಡ್ ವರ್ಕ್, ಪ್ರಿಪ್ರೇಷನ್ ಎಲ್ಲ ವರ್ಷಗಳಿಂದಲೂ ಮಾಡಿರ್ತೀವಿ ನಾವು. ಸೊ ಸಡನ್ನಾಗಿ ಹೋಗಿ ನಾವು ಕಾಂಪಿಟೇಟ್ ಮಾಡ್ತೀವಿ ಅಷ್ಟು ಜನದೊಳಗಡೆ ಅಂತಂದ್ರೆ, ಸೊ ಧೈರ್ಯನೂ ಬರಂಗಿಲ್ಲ, ಆ ಕಾನ್ಫಿಡೆನ್ಸ್ ಇರೋದಿಲ್ಲ. ಸೊ ಅದಕ್ಕೆ ಏನು ಮಾಡಿದ್ರು ಅಂತಂದ್ರೆ, ಇವರೆಲ್ಲ ಬಿಫೋರ್ 2-3 ಇಯರ್ಸಿಂದ ಮಾಡ್ತಿದ್ರು, ಇವರು 4 ಇಯರ್ಸಿಂದ ಮಾಡಿದ್ದಾರೆ. ಈಗ ಆಲ್ರೆಡಿ ಹಲವಷ್ಟು ಟೈಟಲ್ಸ್ ವಿನ್ ಆಗಿದ್ದಾರೆ ಇವರು. ಸೊ ಇವ್ರದ್ದೇನು ಡ್ರೀಮ್ ಅಂತಂದರೆ, ಮೇನಾಗಿ ಇನ್ನೂ ನಮ್ಮ ಗದಗ ಜಿಲ್ಲೆಯ ಹೆಸರು, ನಮ್ಮ ಮುಂಡರಗಿ ತಾಲೂಕಾಗಿರ್ಬೋದು. ಸೊ ನಮ್ಮ ಏನು ಈಗ ನ್ಯಾಷನಲ್ ಲೆವೆಲ್ ಹೋಗಿದ್ದೀವಲ್ಲ, ಇದನ್ನು ನಾವು ಇನ್ನೂ ಇಂಟರ್ನ್ಯಾಷನಲ್ ಲೆವೆಲ್ವರೆಗೂ ನಮ್ಮ ಕರ್ನಾಟಕದ ಹೆಸರಾಗಿರ್ಬೋದು, ನಮ್ಮ ಗದಗ ಜಿಲ್ಲೆಯ ಹೆಸರಾಗಿರ್ಬೋದು. ಸೊ ಇದೊಂದು ಸೌಂದರ್ಯ ಸ್ಪರ್ಧೆ ಒಳಗಡೆ ನಾವೇನು ಮಾಡಬೇಕು, ಇನ್ನಷ್ಟು ನಮ್ಮ ಹೆಸರನ್ನು ಉತ್ತೀರ್ಣವಾಗಿ ತೊಗೊಂಡು ಹೋಗಬೇಕು ಅನ್ನೋದು ಆ್ಯಕ್ಚುಲಿ ನಮ್ದು ಪೂರ್ತಿ ಟೀಮ್ದ ಒಂದು ಏನಾಗಿದೆ, ಆಸೆ ಆಗಿದೆ. ಸೊ ಅದ್ರ ಬಗ್ಗೆ ನಾವು ವರ್ಕ್ ಮಾಡ್ತಿದ್ದೀವಿ. ಸೊ ಡೇ ಆ್ಯಂಡ್ ನೈಟ್ ಕಂಪ್ಲೀಟಾಗಿ ವರ್ಕ್ ಮಾಡಿ ಮಾಡಿದ್ದು. ಸೊ ಇದು ಒನ್ ಡೇ 2 ಡೇಸ್ ಒಳಗೆ ಆಗಂಗಿಲ್ಲ, ಇಯರ್ಸಿಂದನೂ ಪ್ರಾಕ್ಟೀಸ್ ಇರಬೇಕು, ಇಯರ್ಸಿಂದನೂ ಇರುತ್ತೆ, ಪ್ರಿಪ್ರೇಷನ್ ಇರುತ್ತೆ. ಸೊ ಹಾಗಾಗಿ ಏನಾಯಿತು, ನಮ್ಗೆ ಸಕ್ಸಸ್ ಈಸಿ ಆಯಿತು. ಬಟ್ ಇವರಿಬ್ರು ಏನಾದ್ರು ಫಸ್ಟ್ ಅಟೆಂಪ್ಟ್ ಒಳಗಡೆ ಏನಾಗಿದ್ದಾರೆ, ಒಬ್ಬರು ರನ್ನರ್ ಅಪ್ ಆದರು, ಪ್ಲಸ್ ಒಬ್ಬರು ಮಿಸ್ ಟೀನ್ ಟ್ಯಾಲೆಂಟೆಡ್ ಆಗಿ ಆಯ್ಕೆ ಆದರು.
ಅವ್ರ ನೇಮ್ ಇನ್ನೊಂದ್ಸಲ ಹೇಳ್ರಿ ಅವ್ರು.
ನಂದಾ ಕುರುಡಗಿ, ದೀಪಾ ಕುರುಡಗಿ ಅಂತ ಹೇಳಿ.
ಇಬ್ಬರು ಅಕ್ಕ ತಂಗಿರು?
ಇವ್ರ ಏಜ್?
ಟ್ವಿನ್ ಸರ್ ಅವರಿಬ್ರು.
ಟ್ವಿನ್ಸ್.
ಅಕ್ಕ ತಂಗಿ. ಏಜ್ 13 ಸರ್.
ಅವ್ರಿಗೆ.